LIC agent, our uh, LIC insurance policy written and Kodustini Karkon Bank in the year 2000. Hmm. and uh, he opens a joint account and she says that she went to the account, she signs on the papers, but she doesn't to know. To the bank, not to the account. Ah. I mean, uh, so, sorry, Maris. she went to the bank, but she does, not, she does not know on what papers she has signed uh, hmm. uh, there. Uh, there uh, a joint account is opened and then uh, he says, Adadman. ನಾಲ್ಕು ಲಕ್ಷ ಒಂದು ಚೆಕ್ ಒನ್ ಲ್ಯಾಕ್ ಫಿಫ್ಟಿ ಬರುತ್ತೆ ಕೊಡಿ ಮಾಡಿ ನಿಮ್ಗೆ ಡೆಪಾಸಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ತಗೊಂಡಿದ್ದಾರೆ ಅದಾದ್ಮೇಲೆ ಡೆಪಾಸಿಟ್ ಮಾಡಿದರೆ ದುಡ್ಡು ಕೊಟ್ಟಿಲ್ಲ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸ್ ಅವರು ಇವರನ್ನ ಕರೆಸ್ತಾರೆ ಪೊಲೀಸ್ ಸ್ಟೇಷನ್ ನಲ್ಲಿ ಒಂದು ಬಾಂಡ್ ಎಕ್ಸಿಕ್ಯೂಟ್ ಮಾಡ್ತಾರೆ ನಾನೇ ಯೂಸ್ ಮಾಡ್ಬಿಟ್ಟಿದೀನಿ ಏಳು ಲಕ್ಷ ರೂಪಾಯಿ ನಾನು ರಿಟರ್ನ್ ಮಾಡ್ತೀನಿ ಪ್ರತಿ ತಿಂಗಳು ಇಷ್ಟಿಷ್ಟು ಅಮೌಂಟ್ ಕೊಡ್ತೀನಿ ಅಂತ ದಟ್ ಈಸ್ ಎಕ್ಸಿಬಿಟೆಡ್ ಪಿ ಒನ್ ದಟ್ ಇಸ್ ಎಕ್ಸಿಬಿಟ್ ಪಿ ಒನ್

ಅದಕ್ಕೆ ಇಂಟ್ರೆಸ್ಟ್ ನ ಹದಿನೆಂಟು ಪರ್ಸೆಂಟ್ ಹಾಕಿ ನಾಳೆ ಬೆಳಗ್ಗೆ ದುಡ್ಡು ಕೊಡಿ ಜೈಲ್ ಶಿಕ್ಷೆ ಬಾಕಿ ದುಡ್ಡು ಕೊಡ್ತೀನಿ ಅಂತಂದ್ರೆ ಇಂಟ್ರೆಸ್ಟ್ ಸಮೇತ ಆಕೆನೋ ಕರೆಸಿ ಆಗಿದ್ದಾಯ್ತು ನಿಮಗ್ ಟೋಪಿ ಹಾಕಬಿಟ್ಟಿದ ನಿಮ್ ಭಾವ ಇನ್ ಮುಂದೆ ಹುಷಾರಾಗಿರು ಅಂತ ಹೇಳ್ಬಿಟ್ಟು ಏನೋ ಮಾಡಿ ಬಿಟ್ಟು ಕಳಿಸ್ತೀನಿ ಜೈಲಿಂದ ಇಲ್ಲ ಬರೆ ಬರೆ ಕೈಯಲ್ಲಿ ಮೊಳ ಹಾಕ್ತೀನಿ ಆ ಕತೆ ಈ ಕತೆ ಕಾನೂನ್ ಪಾಯಿಂಟ್ ಎಲ್ಲ ಆರ್ಗ್ಯುಮೆಂಟ್ ಮಾಡ್ತೀನಿ ಅಂದ್ರೆ ಯೋರ್ ಫ್ರೀ ಟು ಆರ್ಗ್ಯೂ ಐ ಆಮ್ ಪ್ರಿಪೇರ್ ಟು ಲಿಸನ್ ಅಂಡ್ ಪಾಸ್ ಅವರ್ಡ್ ಎಕ್ಸಿಕ್ಯೂಷನ್ ಪ್ರೊಸಿಡಿಂಗ್ಸ್ ಅಲ್ಲಿ ಒಂದ್ ಅಷ್ಟ್ ಅಮೌಂಟ್ ಆಗ್ಲಿ ಸೇರಿಸಿ ಕರ್ಸಿ ಅದೇನ್ ಮಾಡ್ತಿರೋ ಮಾಡ್ತೀರೋ ಎಲ್ಲ ದುಡ್ಡೆಲ್ಲ ಕೊಡ್ಬೇಕಲ್ಲ ಕಲಿಸಿ ಈಸ್ ಎ ಕ್ಯಾನ್ಸರ್ ಪೇಶಂಟ್ ಮೇಲೆ ಚಾ ಲಾಸ್ಕಿಂತ ಯಾವ ಪಾಪ ಮಾಡ್ಬಾರದು ಮಾಡಿದ್ರೆ ಇನ್ನೇನಾಗುತ್ತೆ ಬೇರೆ ಯಾರು ಅಲ್ಲ ಹಣನೆಂಡಿ ತಮ್ ನೆಂಡ್ತಿಗೆನೆ ಟೋಪಿ ಹಾಕುವಂತ ಶಾಂತಿ ಇಲ್ಲ ಅಲ್ಲಂಗೆ ಕ್ಯಾನ್ಸರ್ ಬರದಲ್ಲ ಇನ್ನೇನೋ ನಳ್ನಳಸ್ತಾ ಇರ್ತಾನ ನೂರು ವರ್ಷದ ತನಕ ಅವಳ ದಿನಾ ಅನ್ಕೊಂಡಿರ್ತಾಳೆ ನಮ್ ಭಾವಂಗ ಬರ್ಬಾರ ರೋಗ ಬಂದ್ ಬೇಗ ಗೊಟಕ್ಕನ್ನ ಅಂತ ಆ ಗಂಡತ್ ಇನ್ನು ಕನ್ನಡದಲ್ಲಿ ಆಡ್ಕೆ ಮಾತಿದೆ ರೂಡಿನಲ್ಲಿ ಅದನ್ಬಾರ್ದು ಅಂತ ವಿಧ್ವೆ ಅಂತ ಯೂಸ್ ಮಾಡ್ತಾ ಇದ್ದೀನಿ ಅಂತವ್ರ ದುಡ್ಗೆ ಟೋಪಿ ಹಾಕ್ತಾರಲ್ಲ ಇದೆಲ್ಲ ಹಳ್ಳಿ ಕಡೆ ನೀವು ಭಾಷಣ ಕೇಳ್ಬೇಕು ಎಂತೆಂತ ಮಾತಲ್ಲಿ ಅಂಥವ್ರಿಗೆ ಬೈತಾರೆ ಅಂತ ಅದೆಲ್ಲ ಇಲ್ಲಿ ಹೇಳಿದ್ರೆ ನನ್ ಬಾಯಿ ಕೆಟ್ಟೋಗುತ್ತೆ ಮತ್ ಸ್ಥಾನಕ್ಕೆ ಅಗೌರವ ಅಷ್ಟೇ ಅದೇನ್ ಬಾಕಿ ಇದೆಯೋ ಎಲ್ಲ ದುಡ್ಡು ತಗೊಂಡ್ ಬನ್ನಿ ಒಡಿಸ್ತೀನಿ ಅಮ್ಮಂಗೆ ಹೇಳ್ತೀನಿ ಶಾಪ ವಾಪಸ್ ತಗೊಂಡ್ಬಿಡೋ ದುಡ್ಡು ಬಂತಲ್ಲ ಅಂತ ಯಾರು ಗೊತ್ತು ಕ್ಯಾನ್ಸರ್ ಕ್ಯೂರ್ ಆಗ್ಬೋದು ಯಾವತ್ ನಾಳೆ ಕರೆಸ್ತಿರೋ ಸೋಮವಾರ ಕರೆಗೆ ತುಂಬಾನೇ ಹುಷಾರಿ ಆಗುತ್ತೆ ಹೇಳ್ತಾ ಇದೀನಲ್ಲ ಕ್ಯಾನ್ಸರ್ ಅನ್ನೋದೇ ಅಂತ ರೋಗ ಇನ್ ಸ್ವಲ್ಪ ದಿನ ಬಿಟ್ಬಿಟ್ರೆ ಅಲ್ಲೇ ಶಿವಾಯ ನಮ ಸೆವೆಂಟಿ ಫೈವ್ ಇಯರ್ಸ್ ಆಗುತ್ತೆ ಇನ್ನೇನ್ ನಾಳೆಗಳಿಗೆ ನಾಡಿದಾದ್ಮೇಲೆ ಕಡಿಮೆ ಆಗುತ್ತೋ ಜಾಸ್ತಿ ಆಗುತ್ತೋ ವಯಸ್ಸು ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತಾ ಕಮ್ಮಿ ಆಗುತ್ತಾ ಇವ್ರದ್ದು ದಿನಗಳ ಸುಮ್ನೆ ಆರಾಮಾಗಿ ಜೈಲ್ಗೆ ಹೋಗಿ ಸೇರ್ಕೊಂಡ್ಬಿಡ್ಲಿ ಈಗ ಸಸ್ಪೆನ್ಷನ್ ಮಾಡಿದೀವಲ್ಲ ತೆಗೆದಾಕ್ ಬಿಡ್ತಿವಿ ಬೇಗ ತೀರ್ಮಾನ ಕೊಟ್ಬಿಡ್ತಿವಿ ಪೊಲೀಸ್ನವ್ರು ಬರ್ತಾರೆ ನಡಿಯಪ್ಪ ರಾಜ್ಕುಮಾರ್ ಅಂತ ಹೇಳ್ತಾರೆ ಡೈರೆಕ್ಟ್ ಪಾಸ್ಪೋರ್ಟ್ ನೋ ಇಮಿಗ್ರೇಷನ್ ಮಾಡಬಾರದು ಮಾಡಿದ್ರೆ ಆಗ್ಬಾರದ ಆಗ್ಬಿಡುತ್ತಮ್ಮ ಕಲಿಯುಗದಲ್ಲಿ ಕೈ ಎಲ್ ಐ ಸಿ ಇದಕ್ಕೆ ಕಂಪ್ಲೇಂಟ್ ಕೊಟ್ಟು ಅವ್ರ ಏಜೆನ್ಸಿ ಅದು ಮಾಡ್ತಾರೆ ಎಲ್ ಐ ಸಿ ನನಗೆ ಆತ್ಮಿಗೆ ಬಿಡದೇ ಇದ್ದವ್ ಇನ್ನೆಷ್ಟ್ ಜನಕ್ಕೆ ಇನ್ನೇನೇನ್ ಟೋಪಿ ಮಾಡಿದನು ಇಲ್ಲ ಸ್ವಾಮಿ ಆ ತರದ್ ಏನು ಇಲ್ಲ ಇಟ್ಸ್ ಎ ಜೆನ್ಯೂನ್ ಕೇಸ್ ಜಾಯಿಂಟ್ ಅಕೌಂಟ್ ಇಸ್ ಓಪನ್ ಮೇಲಾಜ್ ವಿತೌಟ್ ಹರ್ ಕನ್ಸೆಂಟ್ ಇಟ್ ಕೆ ನಾಟ್ ಬಿ ವಿಡ್ರಾನ್ ಹೋಗ್ಲಿ ಬಿಡಿ ಅವ್ರ ಮಾಡಿದ ಕರ್ಮಕ್ ಅವ್ರ ಅನ್ಭವಿಸ್ತಾ ಇದಾರೆ ನಾವ್ ಯಾಕೆ ನಮ್ ಬಾಯಿಂದ ಕೆಟ್ಟದ್ ಹೇಳ್ಬೇಕು ನೀವು ಮೆರಿಟ್ಸ್ ಮೇಲೆ ಏನಾರು ಇದ್ರೆ ಮಾಡ್ಬಿಡಿ ಅಡ್ಮಿಟೆಡ್ಲಿ ಮಾಡಿರೋದು ಫ್ರಾಡು ಕೋರ್ಟ್ ಕೆಲಸ ಅದನ್ನ ಹೆಂಗ್ ಸಪೋರ್ಟ್ ಮಾಡ್ಕೋತೀರಾ ದಟ್ ಇನ್ ದಿ ರಿವಿಷನ್ ಬೇರೆ ಯಾರಿಗೋ ಟೋಪಿ ಆಗ್ತಾನೆ ಅಂತಂದ್ರೆ ಇಲ್ವಂತೆ ಇಲ್ಲಿ ಮದ್ದ ಹಾಕೋದು ಅಂತ ಒಂಥರ ಇರುತ್ತೆ ಈಗೆಲ್ಲ ಕಡಿಮೆ ಆಗ್ಬಿಟ್ಟಿದ್ದಾರೆ ಎ ಪರ್ಟಿಕ್ಯುಲರ್ ಹರ್ಬಲ್ ಕೆಮಿಕಲ್ಸ್ ಆರ್ ಯೂಸ್ಡ್ ಅಂಡ್ ಸ್ಮಾಲ್ ಒಂದು ಗುಂಡೆ ಗುಳ್ಳೆ ತರದ್ ಉಂಡೆ ಮಾಡಿಬಿಡ್ತಾರೆ ಸಣ್ಣಕ್ಕಿರುತ್ತೆ ಅದನ್ನು ಊಟದ ಜೊತೆ ಕೊಟ್ಬಿಡ್ತಾರೆ ಸೈಂಟಿಫಿಕ್ ರೀಸನ್ ಏನು ಅಂದ್ರೆ ಆ ಕಾಂಬಿನೇಷನ್ ಇಟ್ ಕೆನಾಟ್ ಬಿ ಡೈಜೆಸ್ಟೆಡ್ ಅಂಡ್ ಇಟ್ ಆನ್ ಟು ದಿ ಸಂಪೋರ್ಷನ್ ಆಫ್ ದಿ ಜಿ ಐ ಟ್ರ್ಯಾಕ್ ಮೇ ಬಿ ಇನ್ ದಿ ಸ್ಟಮಕ್ ಆರ್ ಇನ್ ದಿ ಇಂಟ್ರೆಸ್ಟ್ ಏನ್ ಆರ್ ಸಮ್ ವೇರ್ ಇಟ್ ಸ್ಟಿಕ್ಸ್ ಟು ದಟ್ ಆಟೋಮ್ಯಾಟಿಕಲಿ ದಿ ಪರ್ಸನ್ ಫೀಲ್ಸ್ ಇನ್ ಓ ಇನ್ ಡೈಜೆಷನ್ ಸೋ ಮೆನಿ ಥಿಂಗ್ಸ್ ಊಟ ಸಿರೋದಿಲ್ಲ ತಾಪತ್ರೆ ಆಗುತ್ತೆ ಬಿಕಾಸ್ ಫಾರಿನ್ ಬಾಡೀಸ್ ಇನ್ ಸೈಡ್ ಇದನ್ನ ವಾಪಸ್ ತೆಕ್ಸೋಕು ಮಾರ್ಗ ಗೊತ್ತಿದೆ ಆ ಮದ್ದನ್ನ ಗೊತ್ತಾಯ್ತಲ್ಲ ಅಂದ್ರೆ ಅದಕ್ಕೆ ಕೌಂಟರ್ ಏನೋ ಕೊಟ್ರೆ ಅದು ಹೊರಗೆ ಬಂದ್ಬಿಡುತ್ತೆ ವಾಂತಿನಲ್ಲೂ ಐದರ ಮೋಷನ್ ಅಲ್ಲೂ ಈಸ್ ಇನ್ ದಿ ಸ್ಟಮಕ್ ವಮನ ಅಂತ ಆಯುರ್ವೇದದಲ್ಲಿ ವಮನ ಅಂತಂದರೆ ಊರ್ಧ್ವಮುಖವಾಗಿ ಬರ್ತಕ್ಕಂಥದ್ದು ಅದು ಜಠರದಲ್ಲಿ ಇದ್ದಾಗ ಮಾತ್ರ ವಾಂತಿ ಸಾಧ್ಯ ಗೊತ್ತಾಯ್ತಲ್ಲ ಸ್ಟಮಕ್ ವಾಶ್ ಅಂತ ಇಂಗ್ಲೀಷಲ್ಲಿ ಕರಿತೀವಲ್ಲ ಅದೇ ಇನ್ನೇನು ಇಲ್ಲ ಅದಕ್ಕೆ ವಮನ ಅಂತ ಅಂದರೆ ಅಪ್ವರ್ಡ್ ಪ್ರೆಷರ್ ಕ್ರಿಯೇಟ್ ಮಾಡ್ತಾರೆ ಕ್ರಿಯೇಟ್ ಮಾಡಿಬಿಟ್ಟು ಹೊರಗಡೆ ಹಾಕ್ಸ್ಬಿಡೋದು ರಿವರ್ಸ್ ರೂಟಲ್ಲಿ ಬಂದಂಗೆ ಆಗುತ್ತೆ ಅದಿಲ್ಲದೆ ಹೋಯ್ತು ಅಂತಂದ್ರೆ ಹ್ಯಾಸ್ ಟು ಪಾಸ್ ಥ್ರೂ ದಿ ಎಂಟೈರ್ ಜಿ ಐ ಟ್ರ್ಯಾಕ್ ಮೊದಲು ಸಣ್ಣ ಕರಳಗ್ ಹೋಗ್ಬೇಕು ಆಮೇಲೆ ದೊಡ್ಡ ಕರಳ್ಗೆ ಹೋಗ್ಬೇಕು ಆ ಟೈಮಲ್ಲಿ ತೆಗೆದುಕೋಬೇಕು ಅದನ್ನ ಸ್ಪೀಡ್ ಇಟ್ಟ ಬೇಕಾದಷ್ಟಿದೆ ಅದಕ್ಕೆಲ್ಲ ಪರ್ಗೆಟಿವ್ಸ್ ಅಂತ ಕರೀತಾರೆ ಅದನ್ನು ಕೊಡ್ತಾರೆ ಅದು ಕೊಟ್ರೆ ಬೇಗ ಅದೆಲ್ಲ ಕ್ರಿಯೇಷನ್ ಆಗಿ ಪ್ರೆಷರ್ ಕ್ರಿಯೇಟ್ ಆಗಿ ಹೋಗಿ ಅದು ಮೋಷನಲ್ ಹೊಟ್ಟೋಗ್ಬಿಡುತ್ತೆ ಈ ತರ ಔಷಧಿ ಗೊತ್ತಿದೆ ಅವರಿಗೆ ಈ ಮದ್ದ ಹಾಕೋದು ಕಲ್ತು ಬಿಟ್ಟಿರ್ತಾರಲ್ಲ ಅದನ್ನ ಯಾರ ಮೇಲಾದ್ರೂ ಎಕ್ಸ್ಪೆರಿಮೆಂಟ್ ಮಾಡಬೇಕಲ್ಲ ಕಲ್ತಿರೋ ಒಂದು ಹೆಂಡತಿ ಆದ್ರೆ ಈಸಿಗೆ ಸಿಕ್ಕೋದೆ ಪಾಪ ಗಂಡ ಅವನ ಮೇಲೆ ಹಾಕ್ಬಿಡ್ತಾಳೆ ಆ ರಿವರ್ಸ್ ಪ್ರೋಸೆಸ್ ನ ಸರಿಯಾಗಿ ಕಲ್ತಿಲ್ದೆ ಹೋದ್ರೆ ಅಭಿಮನ್ಯು ಅಂದ್ರೆ ವಾಪಸ್ ತೆಗಿಯೋ ಮಾರ್ಗ ಮಕ್ಳ ಮೇಲೆ ಹಾಕೋರ್ ನಾನು ನೋಡಿದೀನಿ ನಾನು ಯಾರೋ ಸಿಗ್ತೇವೆ ಹೋದ್ರೆ ಮಕ್ಳ ಮೇಲೆ ಅಂತ ಚಟ ಅದು ಒಂದ್ಸತಿ ಕಾಲ್ ತುಟ್ ಮೇಲೆ ಮ್ಯಾಜಿಕ್ ಮಾಡ್ದಂಗೆ ಮಾಡಿ ಅಂತ ಮಾಡದ ಅಂತ ಹಂಗ ಮಾಡದ ಅಂತ ಅಂಡರ್ಸ್ಟ್ಯಾಂಡ್ ಇವ್ನ ಹಂಗೆ ಫ್ರಾಡ್ ನ ಮೊದ್ಲು ನಾದ್ನಿ ಮೇಲೆ ಮಾಡಿ ಆಮೇಲೆ ಯಾರ್ಯಾರು ಮಾಡದ್ದು ಅಲ್ಲ ಅಕೌಂಟ್ ಓಪನ್ ಇಬ್ರು ಆಯ್ತು ಇವರೇ ಇಲ್ಲ ಮದ್ದಿನ ಕತೆ ನಾವ್ ಯಾಕೆ ಕೇಳ್ತೀವಿ ಪಸ್ಟ್ ಪರ್ಸನ್ ಟು ಬಿ ವಾಸ್ ಪರ್ಸೆಂಟ್ ಬೇಕಾಗಿತ್ತ ಅಂದಿ ಕಾಂಟ್ರಿ ಹೆಂಗಿರ್ಬೇಕಮ್ಮ ಹೆಂಗಿರಬೇಕು ಆಕೆ ಗಂಡ ಅಂದ್ರೆ ಇವಳಿಗೆ ಸಿಬ್ಲಿಂಗು ಅವನ್ ಸತ್ತೋಗ್ಬಿಟ್ಟಿದ್ದಾನೆ ಏನ್ ಮಾಡ್ಬೇಕಂತ ಸಂದರ್ಭದಲ್ಲಿ ಶಾಂತಿ ಲಾಲ್ ಅಯ್ಯೋ ಪಾಪ ಅಂತ ಹೇಳಿ ಅವ್ರ ಮನೆಗೆ ನೆರಳಾಗ್ ನಿಂತು ತನ್ನ ಕೈಯಿಂದ ಸಹಾಯ ಮಾಡಿ ಮಕ್ಳು ಮರಿಗೇನಾರು ಒಂಚೂರು ಪಾರು ಕೊಟ್ಟು ನೋಡ್ಕೊಳ್ತಕ್ಕಂಥದ್ದು ಫಸ್ಟ್ ಲೆವೆಲ್ ಸಾತ್ವಿಕತನ ಆಗ್ಲಿಲ್ವಾ ಆಳಾಗೋಗು ಗೋಡಹಾಯಿ ಮೈದಾನೇ ಆ ದಿನದ ಕಾರ್ಯ ಆಯಿತು ಏನೋ ಮಾಡಿಸಿದೀವಿ ಇನ್ಮೇಲೆ ನಿಮ್ದಾರಿ ನಿನ್ಗೆ ನನ್ನ ದಾರಿ ನನಗೆ ತಮ್ಮನೇ ಇಲ್ಲ ಅಣ್ಣನೇ ಇಲ್ಲ ಇನ್ನು ನಾದನಿಗೆ ಅತ್ ಅತ್ಕೇನು ಕಟ್ಕೊಂಡು ಏನಾಗಬೇಕು ನಿಮ್ದಾರಿ ನಿನ್ಗೆ ನನ್ನ ದಾರಿ ನನಗೆ ಅದು ರಾಜಸತನ ಮೂರನೇದು ನಿಮ್ ಮಾಡೋದು ತಾಮಸ್ತನ ಹೆಂಗೂ ಇಲ್ವಲ್ಲ ನಾನೇ ನಿಮ್ಮನೆಗೆಲ್ಲ ಅಂತ ಹೇಳಿ ನಾಮ ಹಾಕ್ಬಿಟ್ಟಿದ್ದಾನೆ ಪಾಪ ಅವಳು ಗಂಡನ್ ಕಳ್ಕೊಂಡು ಮಕ್ಕಳನ್ನ ಇಟ್ಕೊಂಡು ಭಾವ ಮೋಸ ಮಾಡಲ್ಲ ಅನ್ಕೊಂಡು ಅವ್ನು ನಂಬ್ಕೊಂಡು ಹೋದ್ರೆ ಟೋಪಿ ಹಾಕ್ಬಿಟ್ಟಿದ ಕರ್ಕೊಂಡೋಗಿ ಅಟ್ ದಿ ಇನ್ಸೆಪ್ಷನ್ ದಟ್ ಡರ್ಟಿ ಮೈಂಡ್ ಈಸ್ ದೇರ್ ಯು ಅಂಡರ್ಸ್ಟ್ಯಾಂಡ್ ದಟ್ ಅಟ್ ದಿ ಇನ್ಸೆಪ್ಷನ್ ಕರ್ಕೊಂಡೋಗಿ ಅವಳ ಹತ್ರ ಸೈನ್ ಹಾಕಿಸ್ತಾಕ್ಲೇ ಗೊತ್ತಿದೆ ಅವನಿಗೆ ಮಾಡ್ಬೇಕಾದ್ದೆಲ್ಲ ಕುಕೃತ್ಯನ ಫುಲ್ ಡರ್ಟಿ ಮೈಂಡ್ ಕೆಲಸ ಮಾಡಿ ಅವ್ಯವಹಾರ ಏನೇನ್ ಮಾಡ್ಬೇಕು ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದಳ ಅಸಹಾಯಕ ಹೆಣ್ಣಮ್ಮಗಳನ್ನ ದುರುಪಯೋಗ ಸಂಪೂರ್ಣವಾಗಿ ಮಾಡ್ಕೊಂಡಿರೋ ಮರ್ಸಿ ತೋರಿಸೋದು ಅಂಡರ್ಸ್ಟ್ಯಾಂಡ್ ಅಂಡರ್ಸ್ಟ್ಯಾಂಡ್ ದಟ್ ದಟ್ ನಾಟ್ ಎ ಕೇಸ್ ವೇರ್ ದಿಸ್ ಕೋರ್ಟ್ ವಿಲ್ ನಾಟ್ ಬಿ ಇನ್ಲೈನ್ ಟು ಶೋ ಎನಿ ಮರ್ಸಿ ಟು ಯುವರ್ ಕ್ಲೈಂಟ್ ದಿ ರಿವಿಜನಲ್ ಜುರಿಸ್ಟಿಕ್ಷನ್ ಒಂದೇ ಮಾರ್ಗ ಏನು ಅಂದ್ರೆ ಆ ಎಮ್ಮ ಇವನ್ ಜೈಲ್ಗೆ ಹೋಗೋದ್ರಿಂದ ಏನು ಬರಲ್ಲ ಕಷ್ಟ ನು ಪಾಪ ಒದ್ದಾಡ ಬಿಟ್ಟಿದ್ದಾಳೆ ಕೋರ್ಟ್ ಕಚೇರಿ ಅಂತ ಅಳದ್ಬಿಟ್ಟಿದಾಳೆ ಪೊಲೀಸ್ ಒಂದು ಸುಮ್ಮನೆ ಆಗುತ್ತಾ ವಾರ್ ಖರ್ಚು ಮೇಲ್ ಖರ್ಚು ಕೆಳಗಿನ ಖರ್ಚು ಎಲ್ಲ ಖರ್ಚು ಮಾಡಿ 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 ಸುಸ್ತಾಗಿ ಬಿಟ್ಟಿದ್ದಾಳೆ ಒಂದಷ್ಟು ನಾನು ಕೊಡಿಸ್ಬಿಡಿ ಅದೇನ ಮಾಡ್ತಾಳೆ ಹೋಗ್ಲಿ ಬಿಡಮ್ಮ ಮಾಫ್ ಮಾಡಿಬಿಡು ಅಂತೀನಿ ಎಲ್ಲ ಹೆಣ್ಮಕ್ಳು ಹೃದಯನೂ ಅತ್ಯಂತ ಕರುಣಾಮಯಿಗಳಂತೆ ಕ್ಷಮೆಯಾಧರಿತೀರಿ ಅಂತ ಅದಕ್ಕೆ ಹೋಗ್ಲಿ ಬಿಡು ಮಾಫ್ ಮಾಡಿಬಿಡು ಅಂತ ಹೇಳ್ತೀನಿ ಆ ಅಮ್ಮನ ಕರೆಸಿ ದೊಡ್ಡ ಅಮ್ಮನಿ ಬರೇ ಕೈಯಲ್ಲಿ ಮೊಳ ಹಾಕೋಂಗಿಲ್ಲ ಕ್ಯಾನ್ಸರು ನಾಕಾಣಿಗೆ ಎಂಟಾಣಿ ಕೊಡ್ತೀನಿ ಎಂಟಾಣಿಗೆ ಒಂದ್ ರೂಪಾಯಿ ಕೊಡ್ತೀನಿ ಅವೆಲ್ಲ ನಡೆಯಲ್ಲ try ಮಂಡೇ ಟು ತರ್ಟಿ ಗೆಟ್ ಕ್ಲೈಂಟ್ ಯು ಆಲ್ಸೋ ಟ್ರೈ ಟು ಕಾಂಟ್ಯಾಕ್ಟ್ ಎನ್ ಎಂಟು ದಿಸ್